ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತಹ ಅಧಿಕಾರ ಹಂಚಿಕೆಯ ಹಗ್ಗಜಗ್ಗಾಟಕ್ಕೆ ಸದ್ಯ ತಾತ್ಕಾಲಿಕ ವಿರಾಮ ಇದೆ. ಈ ಮಧ್ಯೆಯೇ ಒಂದಿಷ್ಟು ಬೆಳವಣಿಗೆಗಳು ಕೂಡ ನಡೀತಾನೆ ಇದ್ದಾವೆ. ಕದನ ವಿರಾಮದ ಬಳಿಕ ಕಾಂಗ್ರೆಸ್ನ ಕುರ್ಚಿ ಕದನ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆಯಾ? ಇವತ್ತಿನ ಬೆಳವಣಿಗೆ ಕುರ್ಚಿ ಸಂಘರ್ಷಕ್ಕೆ ಟ್ವಿಸ್ಟ್ ಕೊಡುತ್ತಾ? ಮೈಸೂರಲ್ಲಿ ಇವತ್ತು ರಾಹುಲ್ ಗಾಂಧಿಯವರನ್ನ ಸಿಎಂ ಮತ್ತು ಡಿಸಿಎಂ ಭೇಟಿಯಾಗೋದಕ್ಕಿದ್ದಾರೆ. ರಾಹುಲ್ ಗಾಂಧಿ ತಮಿಳುನಾಡಿಗೆ ಹೋಗೋರಿದ್ದಾರೆ, ಮೈಸೂರು ಮುಖಾಂತರ ಹೋಗ್ತಾರೆ. ಮೈಸೂರಿಗೆ ಬರುವಂತ ರಾಹುಲ್ ಗಾಂಧಿಯವರನ್ನ ಸಿಎಂ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸ್ವಾಗತಿಸ್ತಾರೆ. ತಮಿಳುನಾಡಿನ ನೀಲಗಿರಿ ಜಿಲ್ಲೆಯಲ್ಲಿರುವಂತಹ ಗುಡ್ಲೂರಿಗೆ ಶಾಲಾ ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾಗೋದಕ್ಕೆ ರಾಹುಲ್ ಗಾಂಧಿ ತೆರಳುತ್ತಾರೆ. ಇದೇ ಸಂದರ್ಭದಲ್ಲಿ ಸಿಎಂ ಮತ್ತು ಡಿಸಿಎಂ ಬೆಂಗಳೂರಿಂದ ವಿಶೇಷ ವಿಮಾನದಲ್ಲಿ ಒಟ್ಟಿಗೆ ಹೋಗಿ ರಾಹುಲ್ ಗಾಂಧಿಯವರನ್ನ ಭೇಟಿಯಾಗ್ತಾರೆ. ರಾಹುಲ್ ಗಾಂಧಿಯವರನ್ನ ಭೇಟಿಯಾಗೋ ಸಂದರ್ಭದಲ್ಲಿ ಮಾತುಕತೆಗೆ ಅವಕಾಶ ಸಿಗತ್ತಾ ಗೊತ್ತಿಲ್ಲ. ಭೇಟಿಗಂತೂ ಇವತ್ತು ಅವಕಾಶ ಸಿಕ್ಕಿದೆ. ಅಚಾನಕ್ಕಾಗಿ ಸಿಕ್ಕಿರುವಂತ ಭೇಟಿಯ ಅವಕಾಶ ಇದು. ಅಲ್ಲಿ ರಾಜಕೀಯ ವಿಚಾರಗಳ ಚರ್ಚೆಯಾಗತ್ತಾ? ಬಂದಿಳಿಯುವಂತ ರಾಹುಲ್ ಗಾಂಧಿಯವರು, ಮೈಸೂರಿಗೆ ಬಂದಿಳಿಯುವಂತ ರಾಹುಲ್ ಗಾಂಧಿ ರಸ್ತೆ ಮಾರ್ಗದ ಮುಖಾಂತರ ತಮಿಳುನಾಡಿಗೆ ಹೋಗ್ತಾರೆ. ಬಟ್ ಅದಕ್ಕೂ ಮುಂಚೆ ಇಬ್ಬರಿಗೂ ಸಮಯ ಏನಾದರೂ ಕೊಡ್ತಾರಾ ಅನ್ನುವಂಥ ಪ್ರಶ್ನೆ ಇದೆ. ಈ ಮಧ್ಯೆ ಡಿಸಿಎಂ ಡಿಕೆ ಶಿವಕುಮಾರ್ ರಾಹುಲ್ ಗಾಂಧಿ ಅವರನ್ನ ಪ್ರತ್ಯೇಕವಾಗಿ ಭೇಟಿಯಾಗಬೇಕು ಅನ್ನುವಂಥ ಪ್ರಯತ್ನದಲ್ಲಿದ್ದಾರೆ. ಜನವರಿ 16 ಮತ್ತು 22ಕ್ಕೆ ದೆಹಲಿಗೆ ತೆರಳುತ್ತಾರೆ ಡಿಕೆ ಶಿವಕುಮಾರ್. ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗೋದಕ್ಕೆ ಸಮಯ ಕೇಳಿದ್ದಾರೆ. ಅಸ್ಸಾಂ ಚುನಾವಣೆ ಸಂಬಂಧ ವೀಕ್ಷಕರ ಸಭೆಯಲ್ಲಿ ಭಾಗವಹಿಸ್ತಾರೆ ಡಿಕೆ ಶಿವಕುಮಾರ್. ಇನ್ನೊಂದೆಡೆ ಬಜೆಟ್ ಪೂರ್ವಭಾವಿ ಸಭೆ, ಸಂಪುಟ ಪುನರ್ರಚನೆ, ಇದರಲ್ಲಿ ಸಿದ್ದರಾಮಯ್ಯ ಅವರು ಅದರ ಯೋಚನೆಯಲ್ಲಿದ್ದಾರೆ. ಸಿದ್ದರಾಮಯ್ಯ ಅವರು ಬಜೆಟ್ಗೆ ತಯಾರಿಯನ್ನು ಮಾಡಿಕೊಳ್ತಾ ಇರೋದು, ಅಧಿಕಾರ ಬಿಟ್ಟು ಕೊಡ್ಲಿಕ್ಕಿಲ್ಲ ಸಿದ್ದರಾಮಯ್ಯ ಅನ್ನುವಂಥ ಚರ್ಚೆಗೂ ಕೂಡ ಕಾರಣ ಆಗ್ತಾ ಇದೆ. ಅವರ ರಾಜಕೀಯ ಜೀವನದ 17ನೇ ಬಜೆಟ್ ಅನ್ನು ಮಂಡಿಸೋದಕ್ಕೆ ಸಿದ್ದರಾಮಯ್ಯ ಅವರು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಸೊ ಇದು ಡಿಕೆ ಶಿವಕುಮಾರ್ ಅವರಿಗೆ ಒಂದಿಷ್ಟು ಅನುಮಾನವನ್ನು ಸೃಷ್ಟಿಸಿದೆ. ಅಧಿಕಾರ ಬಿಟ್ಟು ಕೊಡಲ್ಲ ಸಿದ್ದರಾಮಯ್ಯ ಅವರು ಅಂತ. ಅದಕ್ಕೂ ಮುಂಚಿತವಾಗಿ ಇದಕ್ಕೊಂದು ಕ್ಲಾರಿಟಿ ಸಿಗಲಿ ಅಂತ ಅವರು ರಾಹುಲ್ ಗಾಂಧಿ ಅವರನ್ನು ಭೇಟಿಯಾಗೋದಕ್ಕೆ ಬಯಸಿದ್ದಾರೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಮೈಸೂರು ಪ್ರತಿನಿಧಿ ಮಧುಸೂದನ್ ನೇರ ಸಂಪರ್ಕದಲ್ಲಿ. ಮಧುಸೂದನ್, ಇವತ್ತು ರಾಹುಲ್ ಗಾಂಧಿ ಅವರು ಮೈಸೂರಿಗೆ ಬರ್ತಾರೆ, ಬಟ್ ಭೇಟಿಗೆ ಪ್ರತ್ಯೇಕ ಮಾತುಕತೆಗೆ ಅವಕಾಶಗಳೇನಾದರೂ ಸಿಗತ್ತಾ? ಬಂದಾಗ ಕೇವಲ ಹೂಗುಚ್ಛ ಕೊಟ್ಟು welcome ಮಾಡಿ ಕಳಿಸೋದಷ್ಟೇನಾ, ಅಥವಾ ಮಾತುಕತೆಗೆ ಅವಕಾಶ ಸಿಗತ್ತಾ?
ರಕ್ಷಿತ್, ಅವರು ಟಿಪಿಯನ್ನ ಗಮನಿಸಿದ್ರೆ ಒಂದಷ್ಟೊತ್ತು ಮಾತಾಡ್ಲಿಕ್ಕೆ ಅವಕಾಶ ಸಿಗುವಂತ ಸಾಧ್ಯತೆಗಳಿದೆ. ಯಾಕಂತ ಹೇಳಿದ್ರೆ ಅವರು 2:20 ಸುಮಾರಿಗೆ ದೆಹಲಿಯಿಂದ ಹೊರಟ್ರೆ ಅವರು ಬಂದು ಇಲ್ಲಿ ಉಳಿದಾದ ನಂತರದಲ್ಲಿ ನೀಲಗಿರಿಗೆ ಹೋಗುವಂತ ಸಂದರ್ಭದಲ್ಲೂ ಕೂಡ ಅರ್ಧ ಗಂಟೆಗಳ ಒಂದು ಶೆಡ್ಯೂಲ್ ವ್ಯತ್ಯಾಸ ಇದೆ. ಅದು ಸ್ವಲ್ಪ ಜಾಸ್ತಿ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಒಂದು ಸತ್ಯ ಏನಂತಂದ್ರೆ ಅವರು ಕಾಂಗ್ರೆಸ್ನ ಹೈಕಮಾಂಡ್ ಆಗಿರೋ ಕಾರಣಕ್ಕಾಗಿ ರಾಜ್ಯದಲ್ಲಿರ್ತಕ್ಕಂಥ ನಾಯಕರುಗಳು ಕೂಡ ಅವ್ರನ್ನ ಸ್ವಾಗತ ಮಾಡುವಂಥದ್ದು, ಅವ್ರನ್ನ ಕಳಿಸುವಂಥದ್ದು ಇದ್ದೇ ಇರುತ್ತೆ. ಆದ್ರೆ ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ ರಾಹುಲ್ ಗಾಂಧಿ ಅವರು ಮೈಸೂರಿಗೆ ಬರ್ತಾ ಇರ್ತಕ್ಕಂಥದ್ದು, ಇಲ್ಲಿ ಒಂದು ಅರ್ಧ ಗಂಟೆಗಳ ಕಾಲ ರಾಜ್ಯ ನಾಯಕರು ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಅವಕಾಶಗಳು ಸಿಗ್ತಾ ಇರ್ತಕ್ಕಂಥದ್ದು, ಇದೆಲ್ಲವನ್ನ ಗಮನಿಸಿದ್ರೆ ಕಾಂಗ್ರೆಸ್ನ ಪಾಳಯದಲ್ಲಿ ಒಂದ್ ರೀತಿಯಲ್ಲಿ ಸಂಚಲನವನ್ನ ಮೂಡಿಸಿರ್ತಕ್ಕಂಥ ದಿನ ಅಂತಾನೆ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾವು ನವೆಂಬರ್ ಡಿಸೆಂಬರ್ ಇಂದನೂ ಕೂಡ ಕ್ರಾಂತಿಗಳಾಗ್ತವೆ ಅಂತೇಳಿ ಏನು ಮಾತುಕತೆಗಳಾಗ್ತಾ ಇದ್ವು ಅಧಿಕಾರ ಹಂಚಿಕೆ ವಿಚಾರದಲ್ಲಿ. ಆ ನಂತರದಲ್ಲಿ ನಾಯಕರುಗಳು ಅಂದ್ರೆ ಸಿದ್ದರಾಮಯ್ಯನವರಾಗ್ಬೋದು ಮತ್ತೆ ಏನು DK Shivakumar ಆಗ್ಬೋದು, ಅವ್ರ ಇಚ್ಛೆಯಂತೆ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿ ಮಾತುಕತೆಯನ್ನ ಆಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ.
ಈಗ ಮಧುಸೂದನ್, ರಾಹುಲ್ ಗಾಂಧಿಯವರು ಮೈಸೂರಿಗೆ ಬರೋವಾಗ ಆ welcome ಮಾಡೋ ಸಂದರ್ಭದಲ್ಲಿ ಮಾತುಕತೆಗೆ ಅವಕಾಶನ ಅಥವಾ ರಿಟರ್ನ್ ದೆಹಲಿಗೆ ತೆರಳುವಾಗ ಅವಕಾಶ ಸಿಗತ್ತಾ?
ಆದ್ರೆ ಕಳೆದೆರಡು ಬಾರಿ ಮೈಸೂರಿಗೆ ಭೇಟಿ, ಇಲ್ಲಿ ಎರಡು ಸಾಧ್ಯತೆಗಳು ಇದೆ. ಯಾಕಂತೇಳಿ ಈಗಾಗಲೇ ಕೂಡ ಇಬ್ರು ನಾಯಕರು ಟಿಪಿ ಹಾಕೊಂಡಿರ್ತಕ್ಕಂಥವ್ರು ಏನೋ ಸಿದ್ದರಾಮಯ್ಯ ಇರ್ಬೋದು ಮತ್ತೆ DK Shivakumar ಅವರು ಇರ್ಬೋದು. ಅವರು ರಾಹುಲ್ ಗಾಂಧಿ ಅವರು ಮೈಸೂರಿಗೆ ಬಂದು ತಮಿಳುನಾಡಿಗೆ ಹೋಗಿ ಮತ್ತೆ ಮೈಸೂರಿಗೆ ಬಂದು ಅವರು ದೆಹಲಿಗೆ ಏನು ಹೋಗ್ತಾರೆ, ಅಲ್ಲಿವರೆಗೆ ಮೈಸೂರಿನಲ್ಲೇ ಉಳ್ಕೊಳ್ಳುವಂತಹ ಟಿಪಿ ಇದೆ. ಸಿದ್ದರಾಮಯ್ಯನವ್ರಿಗೆ ಬೇರೆ ಏನು ಕಾರ್ಯಕ್ರಮಗಳು ಕೂಡ ಇಲ್ಲ, ಅವ್ರ ಮನೆಯಲ್ಲಿ ರೆಸ್ಟ್ ಮಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ ಯಾವಾಗ ಅವಕಾಶ ಸಿಗುತ್ತೆ ಅವಾಗ ಮಾತಾಡ್ತಾರೆ ಅನ್ನುವಂಥ ವಿಚಾರಗಳು. ಆದ್ರೆ ಅವರಿಗೆ ಅವಕಾಶವನ್ನ ರಾಹುಲ್ ಗಾಂಧಿ ಅವರು ಇಲ್ಲಿ ಕೊಡ್ತಾರೆ ಅಂತೇಳಿ, ಯಾಕಂತಂದ್ರೆ ಇಬ್ರು ಕೂಡ ವಿಶೇಷ ವಿಮಾನದಲ್ಲಿ ಒಟ್ಟಿಗೆ ಬರ್ತಾ ಇದ್ದಾರೆ. ಒಟ್ಟಿಗೆ ಇದ್ದಾಗ ಏನೆಲ್ಲ ಮಾತುಕತೆಯನ್ನ ಆಡ್ಲಿಕ್ಕೆ ಸಾಧ್ಯ ಇದೆ. ಈಗಾಗಲೇ ಸಿದ್ದರಾಮಯ್ಯನವರೇನು ಬಜೆಟ್ಗೆ ಎಲ್ಲ ರೆಡಿಗಳನ್ನ ಕೂಡ ಮಾಡ್ಕೊಂಡಿದ್ದಾರೆ. ಬಜೆಟ್ ಚರ್ಚೆಗಳಾಗ್ಲಿಲ್ಲ ಅಂತಂದ್ರು ಕೂಡ ಸಂಪುಟ ಪುನರ್ರಚನೆ ಮಾಡ್ತೀನಿ ಅಂತ ಏನ್ ಹೇಳಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾಗಿರುತ್ತೆ. ಆದ್ರೆ ಅದು ಇಲ್ಲಿ ಸಾಧ್ಯವಾ? ಖಂಡಿತವಾಗ್ಲೂ ಸಾಧ್ಯ ಆಗ್ಲಿಕ್ಕೆ ಇಲ್ಲ ಅಂತ ಅನ್ಸುತ್ತೆ. ಆದ್ರೆ ಭೇಟಿಯನ್ನ ಮಾಡ್ತಾರೆ. ಭೇಟಿಯನ್ನ ಮಾಡುವಂತ ಸಂದರ್ಭದಲ್ಲಿ ತಮ್ಮ ಇಂಗಿತಗಳನ್ನ ವ್ಯಕ್ತಪಡಿಸ್ಬೇಕಲ್ಲ. ಯಾಕಂತ ಹೇಳಿದ್ರೆ ಈಗಾಗ್ಲೇ ಕೂಡ ಸಾಕಷ್ಟು ಬಾರಿ ಸಾರ್ವಜನಿಕವಾಗಿ ಬಂದು ಅಧಿಕಾರ ಹಂಚಿಕೆಯ ಚರ್ಚೆಗಳು ಕೂಡ ಎಲ್ಲ ನಡೆದು ಅದನ್ನೆಲ್ಲ ತಣ್ಣಗ್ ಮಾಡಿದ್ರು ಕೂಡ ಅಲ್ಲಲ್ಲಿ ವೇದಿಕೆ ಸಿಕ್ಕಂತ ಸಂದರ್ಭದಲ್ಲಿ, ಅವಕಾಶಗಳು ಸಿಕ್ಕಂತ ಸಂದರ್ಭದಲ್ಲಿ DK Shivakumar ಅವರು ಮಾತಾಡಿರತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅಂತದೆಲ್ಲ ಮಾಡ್ತಿದ್ದಾರೆ. ರಾಹುಲ್ ಗಾಂಧಿ ಅವರು ಒಂದು ಗ್ರೀನ್ ಸಿಗ್ನಲ್ ಅನ್ನ ಕೊಡ್ಬೇಕಾಗತ್ತೆ, ಯಾವ್ದಾದ್ರು ಒಂದು ಮಾತನ್ನ ಹೇಳ್ಬೇಕಾಗತ್ತೆ. ಇಲ್ಲಿವರೆಗೂ ಕೂಡ ಹೈಕಮಾಂಡ್ ಈ ವಿಚಾರದಲ್ಲಿ ಏನನ್ನು ಕೂಡ ಮಾತಾಡಿಲ್ಲ. ಹಾಗಾಗಿ ಸಿಗುವಂತ ಒಂದಷ್ಟು ಅವಕಾಶ ಏನಿದೆ ಅದನ್ನ ಬಳಸ್ಕೊಳ್ಳುವಂತ ಪ್ರಯತ್ನವನ್ನ ಇದು ಮಾಡ್ತಿದ್ದಾರೆ ಅಂತ ಅಷ್ಟೇ ಕೂಡ ನಾವು ಅನ್ಕೊಳ್ಬೋದು. ಆದ್ರೆ ಇದಕ್ಕೆ ಅಂದ್ರೆ ಪ್ರತ್ಯೇಕವಾಗಿ ಇಬ್ರು ನಾಯಕರು ಒಟ್ಟಿಗೆ ಬರ್ತಾರೆ, ಪ್ರತ್ಯೇಕವಾಗಿ ಭೇಟಿ ಮಾಡುವಂತ ಸಾಧ್ಯತೆಗಳು ಸ್ವಲ್ಪ ತೀರಾ ಕಡಿಮೆ ಇರತಕ್ಕಂಥದ್ದು.
ಓಕೆ,
ಬಹುಶಃ ಅವರು ತಮಿಳುನಾಡಿಂದ ವಾಪಸ್ ಬಂದಂತ ಸಂದರ್ಭದಲ್ಲಿ 6 ಗಂಟೆಗೆ ಅವರ ಫ್ಲೈಟ್ ವಾಪಸ್ ಇರ್ತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ಏನಾದ್ರೂ ಒಂದ್ ಅರ್ಧ ಗಂಟೆ ಏನಾದ್ರೂ ಮಾತನಾಡ್ತಾರ? ಇದನ್ನ ಕುತೂಹಲದಿಂದ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಅದು ಸಾರ್ವಜನಿಕರಿಗೆ ಎಷ್ಟು ಕುತೂಹಲ ಇದೆ ಇಲ್ವೋ ಗೊತ್ತಿಲ್ಲ.
ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಅಂದ್ರೆ ಒಂದು ಅಧಿಕಾರವನ್ನ ಹಿಡಿಲಿಕ್ಕೆ ಬಯಸ್ತಾ ಇರ್ತಕ್ಕಂಥವ್ರು, ಜೊತೆಗೆ ಸಂಪುಟ ಪುನರ್ರಚನೆ ಆದ್ರೆ ನಮ್ಗೆ ಅವಕಾಶ ಸಿಗುತ್ತಾ ಅಥವಾ ನಮ್ ಕೈಗಳು ಬಿಟ್ಟು ಹೋಗುತ್ತಾ, ಇಂಥ ಮಾತುಕತೆಗಳೇನಾರು ಆಗ್ಬಿಡ್ತಾವ ಅನ್ನೋ ಒಂದ ತುಡಿತದಲ್ಲಿ ಏನಿದ್ದಾರೆ ಅವ್ರಿಗಂತೂ ಇವತ್ತಿನ ದಿನ ಒಂದ್ ರೀತಿಯಲ್ಲಿ ಕುತೂಹಲವನ್ನ ಹುಟ್ಟಿಸಿದೆ ರಕ್ಷತ್.
Okay, Thank you Madhusudan ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.